ಎಲ್ಲರಿಗೂ ನಮಸ್ಕಾರ, ನಾನು ನಯನ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯಿಂದ ಸಾರಿಗೆ ಸಂಸ್ಥೆಗಳಿಗೆ ಶಕ್ತಿ ಬಂದಿರೋದಂತೂ ನಿಜ. ಈ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸಿಕೊಳ್ಳಲು ಕೆಎಸ್ಆರ್ಟಿಸಿ ಇನ್ನೂ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ. ಎಸ್, ಸದ್ಯ ಕೆಎಸ್ಆರ್ಟಿಸಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ ಬಸ್ಗಳಲ್ಲಿಯೇ ಕಾರ್ಗೋ ಸೇವೆಯನ್ನ ಒದಗಿಸಲಾಗ್ತಾ ಇದೆ. ಇದನ್ನ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಸರ್ಕಾರ ಚಿಂತನೆ ನಡೆಸಿ ಕಾರ್ಯರೂಪಕ್ಕೂ ತಂದಿದೆ. ಈ ಮೂಲಕ ಬೆಂಗಳೂರು ಸಂಬಂಧಪಟ್ಟಂತೆ ವಿವಿಧ ನಗರಗಳಿಗೆ ಪಾರ್ಸೆಲ್ ಕಳುಹಿಸಲು ಈ ಯೋಜನೆಯಿಂದ ಸಹಾಯವಾಗಲಿದೆ. ಜೊತೆಗೆ ಸರ್ಕಾರಕ್ಕೂ ಕೋಟಿ ಕೋಟಿ ಆದಾಯ ಹರಿದು ಬರಲಿದೆ. ಹಾಗಾದ್ರೆ ಕಾರ್ಗೋ ಸೇವೆ ಹೇಗಿರುತ್ತೆ, ಸರ್ಕಾರದ ಬೊಕ್ಕಸಕ್ಕೆ ಬರುವ ಆದಾಯವೆಷ್ಟು, ಜನರಿಗೆ ಯಾವ ರೀತಿಯಾಗಿ ಅನುಕೂಲವಾಗುತ್ತೆ, ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಒಂದು ಕಾಲದಲ್ಲಿ ನಷ್ಟದ ಹಾದಿಯಲ್ಲಿದ್ದ ಕೆಎಸ್ಆರ್ಟಿಸಿ ನಿಗಮ ಈಗ ಲಾಭದ ಹಾದಿಗೆ ಬಂದಿದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಈಶಾನ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಹಾಗೂ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಸಾವಿರಾರು ಬಸ್ಗಳು ಕಾರ್ಯನಿರ್ವಹಿಸ್ತಾ ಇದ್ರು ಅವೆಲ್ಲ ನಷ್ಟದ ಸುಳಿಯಲ್ಲಿ ಸಿಕ್ಕಿ ನಲುಗ್ತಾ ಇವೆ. ಮೊದಲೇ ನಷ್ಟ, ಅದಾದ ಬಳಿಕ ಕೋವಿಡ್ ಹೊಡೆತ, ಇದರ ಬೆನ್ನಲ್ಲೇ ಡೀಸೆಲ್ ದರ ಏರಿಕೆ, ಹೀಗೆ ಸಾಲು ಸಾಲು ಸಂಕಷ್ಟಗಳು ಸಾರಿಗೆ ನಿಗಮದ ಬೆನ್ನು ಬಿದ್ದಿವೆ. ಎಷ್ಟರ ಮಟ್ಟಿಗೆ ಅಂದ್ರೆ ನೌಕರರಿಗೆ ಸರಿಯಾಗಿ ಸಂಬಳ ಪಾವತಿ ಮಾಡೋದಕ್ಕೂ ಕೂಡ ಈ ನಾಲ್ಕು ನಿಗಮಗಳು ಹೆಣಗಾಡ್ತಾ ಇದ್ವು. ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದೆ. ಇದಕ್ಕೆ ಕಾರಣ ಶಕ್ತಿ ಯೋಜನೆ. ಶಕ್ತಿ ಯೋಜನೆಯಿಂದ ಪ್ರತಿನಿತ್ಯ ಲಕ್ಷಾಂತರ ಪ್ರಯಾಣಿಕರು ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಪ್ರಯಾಣ ಮಾಡ್ತಿದ್ದಾರೆ. ಹೀಗಾಗಿ ಕೆಎಸ್ಆರ್ಟಿಸಿ ನಿಗಮಗಳ ಆದಾಯ ಗಣನೀಯವಾಗಿ ಏರಿಕೆಯಾಗಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಬಸ್ಗಳಲ್ಲಿ ಕೂರೋದಿರ್ಲಿ, ನಿಲ್ಲೋದಕ್ಕೂ ಜಾಗ ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ರೆ ಶಕ್ತಿ ಯೋಜನೆಯಿಂದ ಸರ್ಕಾರಕ್ಕೆ ಆರ್ಥಿಕ ಹೊಡೆತ ಬೀಳ್ತಾ ಇರೋದಂತೂ ನಿಜ. ಇದನ್ನ ಸರಿದೂಗಿಸಿಕೊಳ್ಳಲು ಸರ್ಕಾರ ಕಾರ್ಗೋ ಸೇವೆಯನ್ನ ಆರಂಭಿಸ್ತಾ ಇದೆ. ಹಾಗಾದ್ರೆ ಈ ಕಾರ್ಗೋ ಸೇವೆ ಹೇಗಿರುತ್ತೆ ಅನ್ನೋದರ ಮಾಹಿತಿಯನ್ನ ನಾವು ತಿಳಿಸ್ತೀವಿ. ಪ್ರಸ್ತುತ ಕೆಎಸ್ಆರ್ಟಿಸಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ ಕಾರ್ಗೋ ಸೇವೆ ಒದಗಿಸಲಾಗ್ತಾ ಇದೆ. ಈ ಸೇವೆಯನ್ನ ಮತ್ತಷ್ಟು ವ್ಯವಸ್ಥಿತವಾಗಿ ಒದಗಿಸಿದ್ರೆ ನಿಗಮಕ್ಕೆ ಹೆಚ್ಚಿನ ಆದಾಯ ಬರಲಿದೆ ಅನ್ನೋದನ್ನ ಅರಿತ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಈ ವಿಚಾರವನ್ನ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಮುಂದೆ ಪ್ರಸ್ತಾಪ ಮಾಡಿದ್ರು. ಆಗ ಒಂದು ಟ್ರಕ್ ಖರೀದಿಗೆ ಇಪ್ಪತ್ತೆರಡು ಲಕ್ಷ ರೂಪಾಯಿ ಅಂತ ಅಂದಾಜು ಮಾಡಲಾಗಿತ್ತು. ಇದನ್ನ ಒಪ್ಪಿದ ಸಚಿವರು ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಆಗಸ್ಟ್ನಲ್ಲಿ ಇದಕ್ಕೆ ಅನುಮೋದನೆ ಕೂಡ ಸಿಕ್ತು. ಈಗ ಅಂತಿಮವಾಗಿ ಇಪ್ಪತ್ತು ಟ್ರಕ್ಗಳು ಕೆಎಸ್ಆರ್ಟಿಸಿಗೆ ಸೇರ್ಪಡೆಗೊಂಡಿವೆ. ಈ ಟ್ರಕ್ಗಳು ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದು ರಾಜ್ಯದ ಇತರೆ ಜಿಲ್ಲೆಗಳಲ್ಲಿಯೂ ಕೂಡ ಸಂಚಾರ ಮಾಡಲಿವೆ. ಇನ್ನು ಈ ಯೋಜನೆಯಿಂದ ಸರ್ಕಾರಕ್ಕೆ ಎಷ್ಟು ಪ್ರಮಾಣದಲ್ಲಿ ಆದಾಯ ಹರಿದು ಬರಲಿದೆ ಎನ್ನುವುದೇ ಇಂಟ್ರೆಸ್ಟಿಂಗ್. ಹಲವು ವರ್ಷಗಳ ಹಿಂದೆಯೇ ಬಸ್ಗಳಲ್ಲಿ ಸಣ್ಣ ಪ್ರಮಾಣದಲ್ಲಿ ಪಾರ್ಸೆಲ್ ಸೇವೆ ಪ್ರಾರಂಭ ಮಾಡಲಾಗಿತ್ತು. ಮೊದಲ ನೂರ ಒಂಬತ್ತು ಕೇಂದ್ರಗಳಲ್ಲಿ ಈ ಸೇವೆ ಪ್ರಾರಂಭ ಮಾಡಿ ನಂತರ ರಾಜ್ಯದ ಎಲ್ಲಾ ನಿಲ್ದಾಣಗಳಿಗೂ ವಿಸ್ತರಣೆ ಮಾಡಲಾಗಿತ್ತು. ಬಸ್ಸಿನ ಲಗೇಜ್ ಬಾಕ್ಸ್ಗಳಲ್ಲಿ ಸಣ್ಣ ಪ್ರಮಾಣದಲ್ಲಿ ಪಾರ್ಸೆಲ್ ಸಾಗಿಸ್ತಾ ಇದ್ದಿದ್ರಿಂದ ನಾಲ್ಕು ಕೋಟಿ ರೂಪಾಯಿ ಆದಾಯ ಬರ್ತಾ ಇತ್ತು. ನಂತರ ಈ ಸೇವೆಯನ್ನ ಬಿಸ್ನೆಸ್ ಸ್ಟ್ರಾಟಜಿಕ್ ಪಾರ್ಟ್ನರ್ ಎಂದು ಮಾಡಿಕೊಂಡು ಸೇವೆ ನೀಡೋದಕ್ಕೆ ಆರಂಭ ಮಾಡಲಾಯಿತು.
ಈ ಸಹಭಾಗಿತ್ವದ ಸೇವೆಯಡಿ ಬಂದ ಹಣದಲ್ಲಿ ಶೇಕಡ ಎಂಬತ್ತರಷ್ಟು ಕೆಎಸ್ಆರ್ಟಿಸಿಗೆ ಮತ್ತು ಶೇಕಡ ಇಪ್ಪತ್ತರಷ್ಟು ಪಾರ್ಟ್ನರ್ಗೆ ಪಾಲು ನಿಗದಿ ಮಾಡಲಾಯಿತು. ಈ ವೇಳೆ ಆದಾಯ ಮೂವತ್ತು ಕೋಟಿ ರೂಪಾಯಿಗೆ ಹೆಚ್ಚಾಯಿತು. ಇದನ್ನ ಮನಗಂಡ ಅಧಿಕಾರಿಗಳು ಕೆಎಸ್ಆರ್ಟಿಸಿಯಿಂದಲೇ ಅಧಿಕೃತವಾಗಿ ಕಾರ್ಗೋ ಸೇವೆ ಒದಗಿಸಿದ್ರೆ ಆದಾಯ ಹೆಚ್ಚಿಸಿಕೊಳ್ಬಹುದು ಎಂಬ ಪ್ರಸ್ತಾಪವನ್ನ ಸಾರಿಗೆ ಸಚಿವರ ಮುಂದೆ ಇಟ್ರು. ಇದನ್ನ ಅವಲೋಕಿಸಿದ ಸಚಿವರು ನೂರು ಕೋಟಿ ರೂಪಾಯಿ ಆದಾಯ ಗಳಿಸುವ ಗುರಿಯೊಂದಿಗೆ ಟ್ರಕ್ಗಳನ್ನ ಖರೀದಿ ಮಾಡಲಾಗಿದೆ. ಈಗ ಸದ್ಯಕ್ಕಿರುವ ಪ್ರಶ್ನೆ, ಈ ಕಾರ್ಗೋ ಸೇವೆಯನ್ನ ಹೇಗೆ ಪಡೆಯೋದು ಅನ್ನುವಂಥದ್ದು. ಮೊದಲಿಗೆ ಗ್ರಾಹಕರು ಬಸ್ ನಿಲ್ದಾಣಕ್ಕೆ ಬಂದು ಬುಕ್ಕಿಂಗ್ ಕೌಂಟರ್ನಲ್ಲಿ ಅರ್ಜಿಯನ್ನ ಪಡೆದು ವಿವರಗಳನ್ನ ದಾಖಲಿಸಿಕೊಳ್ಬೇಕು. ಬಳಿಕ ಪಾರ್ಸೆಲ್ ಸಿಬ್ಬಂದಿಗೆ ನೀಡಿ ನಿಗದಿತ ಶುಲ್ಕವನ್ನ ಪಾವತಿ ಮಾಡಿ ರಶೀದಿ ಪಡಿಬೇಕು. ಬುಕ್ಕಿಂಗ್ ಸಿಬ್ಬಂದಿ ಆ ಪಾರ್ಸೆಲ್ ರವಾನಿಸುವ ಬಸ್ ವಿವರ ಮತ್ತು ಚಾಲಕನ ವಿವರ ತಂತ್ರಾಂಶದಲ್ಲಿ ದಾಖಲಿಸ್ತಾರೆ. ಬಳಿಕ ಚಾಲನಾ ಸಿಬ್ಬಂದಿಯ ಸಹಿ ಪಡೆದು ಆ ದಾಖಲೆಯನ್ನ ಕಡತಕ್ಕೆ ಸೇರಿಸ್ತಾರೆ. ಪಾರ್ಸೆಲ್ ಕೊಂಡೊಯ್ಯುವ ಚಾಲನಾ ಸಿಬ್ಬಂದಿ ಬಸ್ ನಿಲ್ದಾಣ ತಲುಪಿದ ಬಳಿಕ ಪಾರ್ಸೆಲ್ ಕೌಂಟರ್ನವರಿಗೆ ರಶೀದಿಯನ್ನ ನೀಡ್ತಾರೆ. ಆಗ ಪಾರ್ಸೆಲ್ ಸ್ವೀಕರಿಸುವ ವ್ಯಕ್ತಿಯ ಗುರುತಿನ ಚೀಟಿಯನ್ನ ಪರಿಶೀಲಿಸಿ ನಂತರ ಡೆಲಿವರಿ ಮಾಡಲಾಗುತ್ತೆ. ಇದರ ಮಧ್ಯೆ ಪಾರ್ಸೆಲ್ ನೀಡಿದ ವ್ಯಕ್ತಿ ಹಾಗೂ ಕಾರ್ಗೋ ಸ್ವೀಕರಿಸುವ ವ್ಯಕ್ತಿಯ ಮೊಬೈಲ್ಗೆ ಮೆಸೇಜ್ ಕಳುಹಿಸಲಾಗುತ್ತೆ. ಪಾರ್ಸೆಲ್ ನಿಗದಿತ ನಿಲ್ದಾಣ ತಲುಪಿದಾಗ ಸ್ವೀಕರಿಸಬೇಕಾಗಿರುವ ವ್ಯಕ್ತಿಯ ಮೊಬೈಲ್ಗೆ ಕೂಡ ಮೆಸೇಜ್ ಬರುತ್ತೆ. ಇನ್ನು ಪಾರ್ಸೆಲ್ ನೀಡಿದ ಬಳಿಕ ಯಾರ್ ಪಾರ್ಸೆಲ್ ಅನ್ನ ನೀಡಿರ್ತಾರೆ, ಜೊತೆಗೆ ಯಾರ್ ಪಾರ್ಸೆಲ್ ಅನ್ನ ಸ್ವೀಕರಿಸ್ತಾರೆ, ಆ ಇಬ್ಬರಿಗೂ ಕೂಡ ಮೆಸೇಜ್ ಬರುತ್ತೆ. ಹೀಗೆ ವ್ಯವಸ್ಥಿತವಾಗಿ ಎಲ್ಲೂ ಗೊಂದಲ ಉಂಟಾಗದಂತೆ ಕಾರ್ಗೋ ಸೇವೆಯನ್ನ ಒದಗಿಸಲಾಗುತ್ತೆ. ಈ ವ್ಯವಸ್ಥೆಯಿಂದ ಗ್ರಾಹಕರು ಸಾಕಷ್ಟು ಅನುಕೂಲವನ್ನ ಪಡೆದುಕೊಳ್ಳಲಿದ್ದಾರೆ. ಜೊತೆಗೆ ಇತರ ಸ್ಥಳೀಯ ವಾಹನಗಳು, ಕಾರ್ಮಿಕರ ಅವಲಂಬನೆ ಕೂಡ ತಪ್ಪಲಿದೆ. ಜೊತೆಗೆ ಹೆಚ್ಚುವರಿ ಸಾರಿಗೆ ಖರ್ಚು ಕೂಡ ಉಳಿತಾಯವಾಗಲಿದೆ. ಆರಂಭದಲ್ಲಿ ಬೆಂಗಳೂರು, ಮಂಗಳೂರು, ಮೈಸೂರು, ಹಾಸನ, ತುಮಕೂರು, ದಾವಣಗೆರೆ, shivamogga ಸೇರಿದಂತೆ ಪ್ರಮುಖ ನಗರಗಳಿಗೆ ಈ ಟ್ರಕ್ ಸೇವೆ ಇರಲಿದೆ. ಅಗತ್ಯ ಬಿದ್ದರೆ ಹೊರ ರಾಜ್ಯಗಳಿಗೂ ಈ ಟ್ರಕ್ ಸಂಚಾರ ನಡೆಸಲಿವೆ. ವಾಹನಗಳ ಸಂಖ್ಯೆ ಹೆಚ್ಚಿದಂತೆ ಇತರೆ ಸಾರಿಗೆ ನಿಗಮಗಳಿಗೂ ವಿಸ್ತರಿಸುವ ಯೋಜನೆ ಇದೆ. ಕೆಎಸ್ಆರ್ಟಿಸಿಯ ಈ ಪಾರ್ಸೆಲ್ ಸೇವೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುವಂತ ಸಾಧ್ಯತೆ ಕೂಡ ಇದೆ. ಎಡವಟ್ಟುಗಳು ಆಗದಂತೆ ನಿಗದಿತ ಸಮಯಕ್ಕೆ ಪಾರ್ಸೆಲ್ ತಲುಪುವಂತೆ ಮಾಡುವ ಜವಾಬ್ದಾರಿ ಸಾರಿಗೆ ಇಲಾಖೆಯ ಅಧಿಕಾರಿಗಳ ಮೇಲೆ ಇದ್ದು, ಇದರ ಯಶಸ್ಸು ಕರ್ತವ್ಯ ನಿರ್ವಹಣೆಯಲ್ಲಿ ಇದೆ ಅನ್ನೋದನ್ನ ಮರಿಬಾರದು.